ನೀವು ಬಹುಸಂಸ್ಕೃತಿಯನ್ನು ಏನು ಎನ್ನುವುದನ್ನು ತಿಳ್ಕೊಳ್ಬೇಕಾದ್ರೆ ಈ ತುಳುನಾಡನ್ನು ನೀವು ತಿಳ್ಕೊಳ್ಳೋ ಪ್ರಯತ್ನ ಮಾಡಬೇಕು. ನನ್ನ ಪ್ರಕಾರ ನಾನು ಭಾಳ ಸರಿ ಯೋಚನೆ ಮಾಡಿದ್ದೇನೆ, ಇದು ಬಹುಸಂಸ್ಕೃತಿಯ ಒಂದು ತೊಟ್ಟಿಲು ಅಂತ. ಇಡೀ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಕೋಮುವಾದದ ಬೀಜ ಹಾಕಿರುವುದು ಬಾಬ್ರಿ ಮಸೀದಿಯ ಧ್ವಂಸದ ನಂತರ, ತೊಂಬತ್ತೆರಡರ ನಂತರ. ಆದರೆ ಕರ್ನಾ ದಕ್ಷಿಣ ಕನ್ನಡದಲ್ಲಿ ಇದರ ಬೀಜ ಎಂಬತ್ತರ ದಶಕದಲ್ಲೇ ಬಿತ್ತಿತ್ತು. ನಾರಾಯಣ ಗುರುಗಳು ನೂರು ವರ್ಷಗಳ ನೂರ ಹತ್ತು ವರ್ಷಗಳ ಹಿಂದೆಯೇ ಮಂಗಳೂರಲ್ಲಿ ಹೋಗಿ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿದರು. ನೀವು ಯಾರು ಇವತ್ತು ಆರ್ ಎಸ್ ಎಸ್ ಬಗ್ಗೆ ಮಾತಾಡ್ತಾರ, ಇಲ್ಲದ್ರೆ ಹಿಂದುತ್ವ ಬಗ್ಗೆ ಮಾತಾಡ್ತಾರ, ಅವರವರು ಆತ್ಮಶೋಧನೆಯನ್ನು ಮಾಡ್ಕೊಳ್ಬೇಕಂತ.
ಬಹುತ್ವ, ಐಕ್ಯತೆ ಮತ್ತು ಏಕತೆಯ ನಡುವಿನ ವ್ಯತ್ಯಾಸ ಏನು ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ನಮಗೆ ಏಕತೆ ಭಾರತಕ್ಕೆ ಅಗತ್ಯ ಇಲ್ಲ, ಬಹುತ್ವ ಅಗತ್ಯ ಇದೆ, ಐಕ್ಯತೆ ಅಗತ್ಯ ಇದೆ. ಐಕ್ಯತೆ ಮತ್ತು ಏಕತೆಯ ನಡುವೆ ಇರುವ ವ್ಯತ್ಯಾಸವನ್ನು ನಾವು ಅರ್ಥ ಮಾಡ್ಕೊಳ್ಳದೇ ಇದ್ದರೆ ಇವತ್ತು one India, one Bharat, one election ಇವನ್ನ ಯಾವುದನ್ನು ನಮ್ಗೆ ಎದುರಿಸ್ಲಿಕ್ಕೆ ಆಗೋದಿಲ್ಲ. ಯಾತಕ್ಕೆ ಅಂದರೆ ಬ್ರಿಟಿಷರು ಮುಸ್ಲಿಂ ಸೈನಿಕರು ಮತ್ತು ಹಿಂದೂ ಸೈನಿಕರು ಒಟ್ಟಾಗಿ ತಮ್ಮ ವಿರುದ್ಧ ನಿಲ್ತಾರೆ, ನಿಲ್ಬೋದಾದ ಸಾಧ್ಯತೆ ಇದೆ ಅಂತ ಹೇಳಿ ತಮ್ಮ ಸೈನಿಕರ ಪಡೆಯನ್ನು, ತಮ್ಮ ಸಿಪಾಯಿಗಳನ್ನು ಮತದ ಆಧಾರದಲ್ಲಿ ಒಡೆದು ತಮಗೆ ಬಂದಿರುವ ಪ್ರ ಬರ್ಬೋದಾದ ಪ್ರತಿರೋಧವನ್ನು ಏರ್ಪಡಿಸಲಿಕ್ಕೆ ಒಂದು ಹುನ್ನಾರವನ್ನು ಮಾಡಿದರು.
ನಮಗೆ ರಾಹುಕಾಲ ಗುಳಿ ಕಾಲ ಅನ್ನೋದು ಭಾಳ ಜನ ಇಂಜಿನಿಯರ್ ಡಾಕ್ಟರ್ಸ್ ಆದಂಥವ್ರು ಸಣ್ಣ ಕ್ಯಾಲೆಂಡರ್ ಜೋಮ್ನ ಇಟ್ಕೊಂಡಿರ್ತಾರೆ. ನಾವು ಏನಾರು ಹೇಳಿದ ಕೂಡಲೇ ಆ ಕ್ಯಾಲೆಂಡರ್ ತೆಗೆದು ರಾಹುಕಾಲ ಗುಳಿ ಕಾಲ ಅಂತಾರೆ. ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ರಾಹುಕಾಲದಲ್ಲೇ ಚುನಾವಣೆಗೆ ನಿಂತು ಮೂರು ಸಾರಿ ಗೆದ್ದಿದ್ದಾರೆ.
ಮಂಗಳೂರು ವಿಭಾಗದ ಎಲ್ಲ ಮಾನವ ಬಂಧುತ್ವ ವೇದಿಕೆಯ ಪದಾಧಿಕಾರಿಗಳೇ, ಮಾನವ ಬಂಧುತ್ವ ವೇದಿಕೆ ನಿರ್ಮಾಣಗೊಂಡು ಹತ್ತನೇ ವರ್ಷದಲ್ಲಿ ನಾವು ಹತ್ತನೇ ವರ್ಷ ಪೂರೈಸಿದ್ದೇವೆ. ಹನ್ನೊಂದು ವರ್ಷದಲ್ಲಿ ಕಾಲಿಡ್ತಾ ಇದ್ದೇವೆ. ಈ ಕಳೆದ ಹತ್ತು ವರ್ಷಗಳಿಂದ ಒಂದು ಮೂಲೆಯಿಂದ ಇನ್ನೊಂದು ಮೂಲೆಗೆ ನಾವು ನಿಮ್ಮನ್ನೆಲ್ಲ ಮುಟ್ಟಲಿಕ್ಕೆ ದಾಪುಗಾಲು ಹಾಕ್ತಾ ಇದ್ದೀವಿ. ಈ ಸಂಘಟನೆ ಉದ್ದೇಶ ಈ ದೇಶದ ಇತಿಹಾಸವನ್ನು ನಿಮಗೆಲ್ಲ ಹೇಳಬೇಕು. ನೈಜ ಇತಿಹಾಸ, ಆಗಿರುವಂಥ ಘಟನೆಗಳು ಮತ್ತು ಸಾವಿರಾರು ವರ್ಷ ಹಿಂದೆ ನಿಮಗೆ ಮುಖ್ಯವಾಹಿನಿಗೆ ತರಲಿಕ್ಕೆ ಹೋರಾಟ ಮಾಡೋಂಥ ಮಹಾನ್ ನಾಯಕರು, ಅದು ಬುದ್ಧ ಇರ್ಬೋದು, ಬಸವ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ನಿಮ್ಮವರೇ ಅದೇ ನಾರಾಯಣ ಗುರುಗಳಿರ್ಬೋದು, ಪೆರಿಯಾರ್ ಇರ್ಬೋದು, ಶಾಹು ಮಹಾರಾಜರು ಇರ್ಬೋದು, ಫುಲೆ ದಂಪತಿಗಳಿರ್ಬೋದು, ಇನ್ನೂ ಅನೇಕ ನಾಯಕರಿದ್ದಾರೆ. ಭಾಳಷ್ಟು ಜನ ಅವ್ರನ್ನ ಹೇಳಲಿಕ್ಕೆ ಅಷ್ಟು ಹೇಳ್ತಾ ಇದ್ದೀನಿ. ಸಾವಿರಾರು ಜನ ಇದ್ದಾರೆ. ಶಿವಾಜಿ ಮಹಾರಾಜರಿದ್ದಾರೆ. ನಮ್ಮನ್ನೆಲ್ಲ ಮುಖ್ಯವಾಹಿನಿಗೆ ತರಬೇಕಂತ ಇವರು ಬಹು ಹೋರಾಟದಿಂದ ಇವತ್ತು ನಾವೆಲ್ಲ ಈ ಸ್ಥಾನದಲ್ಲಿ ಕೂತಿದ್ದೀವಿ.
ನಮ್ಮ ಅಮೀನ್ ಭಟ್ ಅವ್ರು ಹೇಳ್ದಂಗೆ ಬರ್ತಾ ಬರ್ತಾ ತಿರುಚುವಂಥ ಕೆಲಸ ನಡೀತಾ ಇದೆ. ಇವ್ರದ್ದೇ ನಿಜವಾದ ವಸ್ತುಸ್ಥಿತಿ ಬೇರೆ, ನಮಗೆ ಬಂದು ಮುಟ್ಟುವಂಥ ವಸ್ತುಸ್ಥಿತಿ ಬೇರೆ ಆಗಿದೆ. ಹೀಗಾಗಿ ಈ ದಿನ ಜನ ಜನರಿಗೆ ತಿಳುವಳಿಕೆ ಹೇಳಬೇಕನ್ನೋ ಕಾರಣಕ್ಕಾಗಿ ಈ ಸಂಸ್ಥೆನ ನಾವು ಹುಟ್ಟಾಕಿದ್ದು. ಇದರಿಂದ ನಾವು ರಾಜಕೀಯ ಮಾಡಬೇಕು, ರಾಜಕೀಯವಾಗಿ ನಮಗೆ ಲಾಭ. ಯಾಕೆ ನಾನು ಮಾಡಿದ್ದು ಹತ್ತು ವರ್ಷಗಳ ಹಿಂದೆ, ಅದಕ್ಕೂ ಪೂರ್ವದಲ್ಲಿ ಕೂಡ ನಾವು ಇದ್ರ ಬಗ್ಗೆ ಹೋರಾಟ ಮಾಡ್ತಾನೆ ಇದ್ದೀವಿ. ಇದೇನು ಹೊಸದಲ್ಲ. ನಾವು ರಾಜಕೀಯವಾಗಿ ಬಂದೀವಿ ಅಥವಾ ಮುಂದೆ ನಮ್ಗೆ ರಾಜಕೀಯ ಲಾಭ ಅಂತಲ್ಲ. ಬಹುಶಃ ಇದರಿಂದ ದೂರ ದೂರ ಇದ್ದರೆ ಇನ್ನೂ ರಾಜಕೀಯ ಲಾಭ ನಮ್ಗೆ ಹೆಚ್ಚಾಗ್ತೈತೆ. ಅಮೀನ್ ಭಟ್ ಅವ್ರು ಹೇಳಿದ್ರು, ಇದು ದೂರ ಇದ್ದರೆ ಇನ್ನೂ ರಾಜಕೀಯ ಲಾಭ ನನಗೆ ಹೆಚ್ಚಾಗುತ್ತೆ. ಆದರೂ ನಾವು ಸೈದ್ಧಾಂತಿಕವಾಗಿ ಸಿದ್ಧಾಂತವನ್ನು ಬಿಡಬಾರ್ದು. ಅದೇನೇ ಬಂದರೂ ಕೂಡ ವಸ್ತುಸ್ಥಿತಿ ಹೇಳಬೇಕು ನಮ್ಮ ಜನಕ್ಕೆ. ಸೊ ಭಾರತ ದೇಶದಲ್ಲಿ ಆಗಿರುವಂಥ ಘಟನೆ ನಿಮ್ಗೆ ಹೇಳುವ ಮೂಲಕ ನಿಮ್ಮನ್ನು ಬದಲಾವಣೆ ಮಾಡಬೇಕು. ನೀವು ಕೂಡ ಮುಖ್ಯವಾಹಿನಿಗೆ ಬರಬೇಕು, ಶಿಕ್ಷಣ ಪಡಿಬೇಕು, ಸಾಮಾಜಿಕವಾಗಿ ಮುಂದೆ ಬರಬೇಕು. ಹಲವಾರು ಕನಸುಗಳನ್ನಿಟ್ಟು ಈ ಸಂಸ್ಥೆಯನ್ನು ನಾವು ಕಟ್ಟಿದ್ದೀವಿ. ಹತ್ತು ವರ್ಷ ನಂತರ ಕೊನೆಯ ನಿಮ್ಮ ಮಂಗಳೂರು Udupi ಗೆ ನಾವು ಮುಟ್ಟಿದ್ದೀವಿ. ಅತ್ಯಂತ ನಮಗೆ ಸವಾಲು ಇರೋದು ಬಹುಶಃ ಇದೆ ಅಂತ ಅನ್ನಿಸ್ತಾ ಇದೆ. ನಿಮ್ಮ ಮಂಗಳೂರು Udupi ನ ನಮಗೆ ಹೆಚ್ಚು ಸವಾಲಾಗಿರೋಂಥ ಸ್ಥಳ. ಒಂದು ಸಾ ಒಂದು ಕಾಲದಲ್ಲಿ ಅತ್ಯಂತ ಶಾಂತಪ್ರಿಯರು ಹೇಳಿದ್ರು ಅವರು, ಮಂಗಳೂರು ಅವ್ರು ಬಂದ್ರ, Udupi ಅವ್ರು ಬಂದ್ರ, ಎಷ್ಟು ನೀವು ಸೌಮ್ಯವಾದಿಗಳಿದ್ರಿ, ಹಸಿದವ್ರಿಗೆ ಅನ್ನ ಹಾಕ್ತಾರೆ, ಹೋಟೆಲ್ ನಡೆಸ್ತಾರೆ, ಶಿಕ್ಷಣ ಸಂಸ್ಥೆಗಳಿತ್ತು, ಬ್ಯಾಂಕ್ಗಳನ್ನು ಕಟ್ಟಿದರೆ, ಹಲವಾರು ಗುರುತು ಹೆಜ್ಜೆಗಳನ್ನ ಇಟ್ಟಿರುವಂಥ ಈ ನಮ್ಮ ಮಂಗಳೂರು Udupi ಜಿಲ್ಲೆ. ಬೇರೆ ಕಡೆ ಇದೆ, ಇಲ್ಲ ಇಷ್ಟು ವೇಗವಾಗಿಲ್ಲ, ಆದರೂ ಕೂಡ ಬೇರೆ ಕಡೆಯೂ ಇದೆ, ಇಲ್ಲ ಅಂತ ಹೇಳಲಿಕ್ಕಾಗೋಲ್ಲ. ಅಲ್ಲಿ ಬೇರೆ ರೀತಿಯಿಂದ ನಮ್ಮನ್ನು ದಾರಿ ತಪ್ಪಿಸುವಂಥ ಕೆಲಸಗಳನ್ನು ಮಾಡ್ತಾನೆ ಇರ್ತಾರೆ. ಸೊ ಅದಕ್ಕೋಸ್ಕರ ಬರಬೇಕು. ನಮ್ಮ ಲೀಲಾ ಸಂಪಿಗೆ ಅವರು, ಸತೀಶ್ ಅವರು ಹೇಳ್ತಾರು, ಒಂದು ಸಾರಿ ನಮ್ಮ ಕಾರ್ಯಕರ್ತನ ಭೇಟಿಯಾಗಿ ಅವ್ರಿಗೂ ಒಂದು ಶಕ್ತಿ ಬರ್ತದೆ, ಇನ್ನು ಹೆಚ್ಚು ಅವರು ನೀವೆಲ್ಲ ಓಡಾಡಬೇಕು, ಪ್ರತಿ ಹಳ್ಳಿಯಲ್ಲಿ ಹೋಗಬೇಕು, ಮಹಾನ್ ನಾಯಕರ ಹೋರಾಟವನ್ನು ನಿಮಗೆಲ್ಲ ತಿಳಿಸುವಂಥ ಪ್ರಯತ್ನ ನಿಮ್ಮ ಜವಾಬ್ದಾರಿ ಇದೆ. ಪ್ರತಿಯೊಬ್ಬರಿಂದ ಒಬ್ಬರಿಗೆ ಇತಿಹಾಸವನ್ನು ತಿಳಿಸುವಂಥ ಪ್ರಯತ್ನ ಮಾಡಿ. ಇವತ್ತು ಇವತ್ತೊಬ್ಬರ ಕೆಲಸ ಇನ್ನೊಂದು ಮುಂದಿನ ತಿಂಗಳ ಮತ್ತೊಬ್ಬರ ಕೆಲಸ ಮಾಡಿ. ನಮಗೆ ಏನು ಭಾಳ ದೊಡ್ಡ ಲಕ್ಷಾಂತರ ಜನ ಅವಶ್ಯಕತೆ ಇಲ್ಲ. ಇದು ಸ್ಟ್ರಾಟಜಿಯಿಂದ ಗೆಲ್ಲಬೇಕಾಗಿದೆ. ಇಲ್ಲೇನು ಭಾಳ ದೊಡ್ಡ ಒಂದನೇ ಮಹಾಯುದ್ಧ, ಎರಡನೇ ಮಹಾಯುದ್ಧದಲ್ಲಿ ಸಂಖ್ಯೆ ಮೇಲೆ ನಾವು ಯುದ್ಧ ಆಡ್ತಿದ್ವಿ. ಒಂದು ಕೋಟಿ ಜನ ಸಂಖ್ಯೆ ಬೇಕು, ಎರಡು ಕೋಟಿ ಜನ ಇದ್ದರೆ ಭಾಳ ದೊಡ್ಡದು. ಇವತ್ತು ಅವಶ್ಯಕತೆ ಇಲ್ಲ.
ಇಸ್ರೇಲ್ನಂಥ ಸಣ್ಣ ದೇಶ ಇವತ್ತು ಟೆಕ್ನಾಲಜಿಯಿಂದ ಗೆಲ್ತಾ ಇದೆ. ಆ ರೀತಿ ಟೆಕ್ನಾಲಜಿ ಕಲಿಸುವಂಥ ನಮ್ಮದು ಸಂಸ್ಥೆ. ಸೊ ಅಷ್ಟೇ ಮಾನವರಾಗಿ ಮಾನವರನ್ನಾಗಿ ನೋಡ್ಬೇಕು ನಾವು, ಅಷ್ಟೇ ನಮ್ಮ ಉದ್ದೇಶ. ಅದ್ರ ಉದ್ದೇಶ ನಮಗೇನು ಬೇರೆ ಇಲ್ಲ. ನಾವೆಲ್ಲ ಮಾನವರು, ಮಾನವೀಯತೆಯಿಂದ ಬದುಕಬೇಕು. ಯಾವುದೇ ಧರ್ಮದಲ್ಲಿದ್ದರೂ ಕೂಡ ನಾವು ಒಂದೇ ಅನ್ನೋ ಭಾವನೆ ಬರಬೇಕು. ಯಾವುದೇ ಜಾತಿಯಲ್ಲಿದ್ದರೂ ಕೂಡ ನಾವು ಒಂದೇ ಅನ್ನೋ ಭಾವನೆ ಬರೋ ಬರೋಕ್ಕೋಸ್ಕರ ಈ ಮಾನವ ಬಂಧುತ್ವ ವೇದಿಕೆ ನಾವು ಇಡೀ ರಾಜ್ಯ ತುಂಬ ಕಟ್ಟಿ ಮುನ್ನಡೆಸ್ತಾ ಇದ್ದೇವೆ. ಹಲವಾರು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೇವೆ. ಬಹುಶಃ ನಮ್ಮ ಕಚೇರಿಯಲ್ಲಿ ಬಂದರೆ ನಿಮ್ಮ ನಾರಾಯಣ ಗುರುಗಳ ಫೋಟೋ ಬಹುಶಃ ಸಿಗ್ ನೋಡಿರ್ಬೋದು. ಹಾಂ, ಎಷ್ಟು ಜನ ಬಂದರೆ ಗೊತ್ತಿಲ್ಲ ನನಗೆ. Udupi ಮಂಗಳೂರವರು ನಮ್ಮ ಕಚೇರಿಯಲ್ಲಿ ಈಗೂ ಇತ್ತು, ಮುಂಚೆ ಮಂತ್ರಿ ಇದ್ದಾಗ ಕೂಡ ಇತ್ತು, ನಾವು ಆಗ ಇಟ್ಟಿದ್ದೀವಿ ಅವರು ನಾರಾಯಣ ಗುರುಗಳ ಫೋಟೋ ಈಗೂ ಕೂಡ ಇದೆ. ಮತ್ತು ಅವರು ಪ್ರತಿ ವರ್ಷ ಕಾರ್ಯಕ್ರಮ ಮಾಡ್ತೀವಿ ನಾವು ನಮ್ಮ ಮಾನವ ಬಂಧುತ್ವ ವೇದಿಕೆ ಘಟಕದಿಂದ. ಅವ್ರ ಕಾರ್ಯಕ್ರಮ, ಅವ್ರ ಚಳವಳಿ, ಅವ್ರ ಹೋರಾಟ, ಮಂದಿರಗಳನ್ನು, ದೇವಸ್ಥಾನಗಳನ್ನು ಕಟ್ಟಿದ್ದು, ಅಲ್ಲಿಗೆಲ್ಲ ನಿಮ್ಮ ಪ್ರವೇಶ ಕೊಟ್ಟದ್ದು, ಅಲ್ಲೇ ನಿಮ್ಮವ್ರನ್ನ ಅದಕ್ಕೆ ಪೂಜೆ ಮಾಡಲಿಕ್ಕೆ ಅರ್ಚಕರನ್ನು ನೇಮಿಸಿರುವ ಇತಿಹಾಸವನ್ನು ಹೇಳುವಂಥ ಮತ್ತು ಅವರ ಸಾಮಾಜಿಕ ಕಳಕಳಿಯನ್ನು ಹೇಳುವಂಥ ಪ್ರಯತ್ನ ಇಡೀ ರಾಜ್ಯ ತುಂಬ ನಾವು ಮಾಡ್ತೀವಿ. ಎಲ್ಲ ನಾಯಕರ ಜ್ಯೋತಿಬಾ ಫುಲೆ ಇರ್ಬೋದು, ಸಾವಿತ್ರಿಬಾಯಿ ಫುಲೆ ಅವರ ಕಾರ್ಯಕ್ರಮವನ್ನು ನಾವು ಇಡೀ ರಾಜ್ಯಾದ್ಯಂತ ಮಾಡೋ ಮೂಲಕ ನೈಜ ಇತಿಹಾಸ, ಈ ದೇಶದ ಇತಿಹಾಸವನ್ನು ಹೇಳುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾಯಿದ್ವಿ. ತಾವಿಷ್ಟು ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಜೊತೆ ನೀವು ಕೈ ಜೋಡಿಸಿ ಕೆಲಸ ಮಾಡ್ತಾಯಿದ್ದೀರ. ಬಹುಶಃ ಇನ್ನು ಹತ್ತು ವರ್ಷಗಳಲ್ಲಿ ನಮ್ಮ ಗುರಿಯನ್ನು ಮುಟ್ಬೋದು. ಇವತ್ತೇನು ಮುಟ್ತೀವಿ ಅಂತ ಹೇಳ ನನಗೆ ಭಾಳ ದೂರದೃಷ್ಟಿ ಇರುತ್ತೆ. ತಕ್ಷಣಕ್ಕೆ ನಾಳೆ ಆಗಬೇಕು ನಾಡ್ದು ಆಗಬೇಕು ಅನ್ನೋದಿಲ್ಲ. ಈಗ ಹತ್ತು ವರ್ಷ ಇಲ್ಲಿ ಮಟ್ಟ ಬಂದಿದ್ದೇವೆ. ಇನ್ನು ಹತ್ತು ವರ್ಷದಲ್ಲಿ ಖಂಡಿತವಾಗಿ ಈ ಮಂಗಳೂರು ಮತ್ತು Udupi ಶಾಂತಿಯ ನೆಲವಾಗಿ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಮಾನವ ಬಂಧುತ್ವ ವೇದಿಕೆ ತಮಗೆಲ್ಲರಿಗೂ ತಿಳಿದಿರುವ ಹಾಗೆ ಅದು ಹತ್ತು ವರ್ಷಗಳನ್ನು ಪೂರೈಸ್ತಾ ಇದೆ. ಹುಬ್ಬಳ್ಳಿಯಲ್ಲಿ ಮಾನವ ಬಂಧುತ್ವ ವೇದಿಕೆ ಉದ್ಘಾಟನೆ ಮಾಡಿದಾಗ ಅದರ ದಿಕ್ಸೂಚಿ ಭಾಷಣ ಮಾಡಿದರಲ್ಲಿ ನಾನು ಒಬ್ಬ. ನನಗೆ ಆ ಕಾಲದಲ್ಲಿ ಮಾನವ ಬಂಧುತ್ವ ವೇದಿಕೆಯ ಬಗ್ಗೆ ಭಾಳ ಆಶಾಭಾವನೆ ಏನು ಇರಲಿಲ್ಲ. ಹಾಗೆಂದರೆ ಯಾಕೆಂದರೆ ಈ ಪ್ರಗತಿಪರ ಸಂಘಟನೆಗಳು ಅಲ್ಲಲ್ಲಿ ಸಂಘಟನೆಗಳನ್ನು ಹುಟ್ಟಿಹಾಕ್ತದೆ ಮತ್ತು ಹುಟ್ಟಿದಷ್ಟೇ ವೇಗದಲ್ಲಿ ಅದು ಅಳಿದು ಹೋಗ್ತದೆ. ನಾವು Udupi ಚಲೋ ಮಾಡಿದೆವು, ಜನನುಡಿ ಮಾಡಿದೆವು, ನಾವು ನಮ್ಮಲ್ಲಿ ಮಾಡಿದೆವು, ನಾವು ಭಾರತೀಯರು ಮಾಡಿದೆವು, ಸುಮಾರು ಇಂಥ ಸಂಘಟನೆಗಳನ್ನು ಮಾಡಿದರೂ ಕೂಡ ಅದನ್ನು ದೀರ್ಘಕಾಲ ಮುಂದುವರಿಸಿಕೊಂಡು ಹೋಗಲಿಕ್ಕೆ ಆಗಲಿಲ್ಲ. ಅದರಿಂದ ಭಾಳ ದೊಡ್ಡ ನಿರೀಕ್ಷೆ, ಆಶಾಭಾವನೆ ಏನೂ ಇರಲಿಲ್ಲ. ಆದರೆ ಹತ್ತು ವರ್ಷಗಳಲ್ಲಿ ಮಾನವ ಬಂಧುತ್ವ ವೇದಿಕೆ ಇವತ್ತು ಇಡೀ ರಾಜ್ಯವ್ಯಾಪಿಯಾಗಿ ಬೆಳೆದು ಒಂದು ತಳಮಟ್ಟದಲ್ಲಿ ಒಂದು ಭಾಳ ದೊಡ್ಡ ಸಂಘಟನೆಯಾಗಿ ಎಮರ್ಜ್ ಆಗ್ತಾ ಇದೆ. ಇದಕ್ಕೆ ನಿಮಗೆಲ್ರಿಗೂ ಗೊತ್ತಿದೆ, ಇದಕ್ಕೆ ಕಾರಣ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರ ಬದ್ಧತೆ ಮತ್ತು ಮುನ್ನೋಟ ಅಂತ ಕಾರಣ. ಇದನ್ನು ಹೇಳಲಿಕ್ಕೆ ಯಾವ ಮುಜುಗರವೂ ಇಲ್ಲ. ಯಾಕೆಂದರೆ ಭಾಳಷ್ಟು ಮಂದಿ ನುಡಿದಂತೆ ನಡೆಯುವುದಿಲ್ಲ.
ನಿಮಗೆಲ್ಲರಿಗೂ ಗೊತ್ತಿರುತ್ತೆ, ಅದನ್ನು ಹೇಳ್ತಾ ಹೋದರೆ ಇನ್ನೊಂದು ಒಂದು ಗಂಟೆ ಮಾತಾಡ್ಬೋದು. ಸ್ಮಶಾನದಲ್ಲೇ ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ಅವರು ಒಂದು ದೊಡ್ಡ ಕ್ರಾಂತಿಯನ್ನೇ ರಾಜ್ಯದಲ್ಲಿ ಮಾಡಿದರು. ರಾಜಕೀಯವಾಗಿ ಅದರಿಂದ ಭಾಳಷ್ಟು ಏಟುಗಳನ್ನು ಕೂಡ ಅವರು ತಿನ್ನಬೇಕಾಯ್ತು ಅನ್ನೋದು ಕೂಡ ಸತ್ಯ. ಅದರಿಂದ ಭಾಳಷ್ಟು ಕಾರಣಕ್ಕಾಗಿ ರಾಜಕೀಯವಾಗಿ ರಾಜಿ ಮಾಡಿಕೊಳ್ತಾರೆ ನಮ್ಮ ಎಲ್ಲ ರಾಜಕಾರಣಿಗಳು. ಆದರೆ ಸತೀಶ್ ಜಾರಕಿಹೊಳಿ ಅವರು ಸೈದ್ಧಾಂತಿಕವಾಗಿ ಯಾವುದೇ ರಾಜಿ ಮಾಡಿಕೊಳ್ಳದೆ ನೇರವಾಗಿ, ದಿಟ್ಟವಾಗಿ, ಸ್ಪಷ್ಟವಾಗಿ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡು ಬಂದಿದ್ದಾರೆ. ಅವರು ಅವರು ಇನ್ನಷ್ಟು ಅವರ ನಾಯಕತ್ವ ಬಲಗೊಳಿಸಬೇಕಾದರೆ ನಾವೆಲ್ಲರೂ ಅವರ ಜೊತೆಯಲ್ಲಿ ನಿಂತು ಅವರಿಗೆ ಬೆಂಬಲಿಸಬೇಕು, ಅವರ ವಿಚಾರಧಾರೆಗೆ ಬೆಂಬಲಿಸ. ನಾನು ವ್ಯಕ್ತಿಗತ ಅವರಿಗೂ ಇಷ್ಟ ಆಗೋದಿಲ್ಲ, ಅವರ ವಿಚಾರಧಾರೆಗೆ ಬೆಂಬಲಿಸಬೇಕು ಎನ್ನುವುದನ್ನು ಪ್ರಾಸ್ತಾವಿಕವಾಗಿ ಹೇಳಿ, ನನಗೆ ಬಹುಸಂಸ್ಕೃತಿಯ ಅಳಿವು ಉಳಿಯುವ ಬಗ್ಗೆ ಮಾತಾಡಲಿಕ್ಕೆ ಹೇಳಿದ್ದಾರೆ. ಇದು ಭಾಳ ದೊಡ್ಡ ಅಗಾಧವಾದ ಸಬ್ಜೆಕ್ಟ್. ಇದರಲ್ಲಿ ನನಗೆ ಎರಡು ಗೊಂದಲ ಇತ್ತು. ನಾನು ನಿಮ್ಮಲ್ಲಿ ಕೂತ ಸೌತ್ ಕೇಂದ್ರದವರಿಗೋಸ್ಕರ ಮಾತಾಡಲ, ದಕ್ಷಿಣ ಕನ್ನಡ Udupi, ಇಲ್ಲ ಸತೀಶ್ ಜಾರಕಿಹೊಳಿ ಅವರನ್ನು ಅಡ್ರೆಸ್ ಮಾಡಲ ಅಂತ. ಯಾಕೆಂದರೆ ಸತೀಶ್ ಜಾರಕಿಹೊಳಿ ಅವ್ರಿಗೆ ಅವರು ಈ ಭಾಗದಲ್ಲಿ ಭಾಳ ಓಡಾಡಿಲ್ಲ ಅವರು, ಆದರೆ ಅವರಿಗೆ ಅರಿವು ಇದೆ. ಅದರಿಂದ ಮುಖ್ಯವಾಗಿ ಅವರ ಗಮನಕ್ಕೆ ಕೆಲವು ವಿಷಯಗಳನ್ನು ತರಲಿಕ್ಕಷ್ಟೇ ಪ್ರಯತ್ನವನ್ನು ಮಾಡ್ತೇನೆ ನಾನು. ಒಂದು, ಬಹುಸಂಸ್ಕೃತಿಯ ವಿರುದ್ಧ ಏಕಸಂಸ್ಕೃತಿ ಅಂತ ಇದೆ, ನಾನು ಅದರ ಬಗ್ಗೆ ಮಾತಾಡೋದಿಲ್ಲ. ಬಹುತ್ವ ಇದೆಯಲ್ಲ, ಅದು ಸ್ವಾತಂತ್ರ್ಯ, ಸಮಾನತೆ ಮತ್ತು ಸ್ವಾತಂತ್ರ್ಯ ಸೋದರತ್ವ ಏನು ಸಂವಿಧಾನದ ಮುಖ್ಯ ಆಶಯ ಏನಿದೆ, ಬಹುಸಂಸ್ಕೃತಿ ಈ ಆಶಯವನ್ನು ಒಳಗೊಂಡಿದೆ. ನೀವು ಬಹುಸಂಸ್ಕೃತಿಯನ್ನು ಏನು ಎನ್ನುವುದನ್ನು ತಿಳ್ಕೊಳ್ಬೇಕಾದ್ರೆ ಈ ತುಳುನಾಡನ್ನು ನೀವು ತಿಳ್ಕೊಳ್ಳೋ ಪ್ರಯತ್ನ ಮಾಡಬೇಕು. ನನ್ನ ಪ್ರಕಾರ ನಾನು ಭಾಳ ಸರಿ ಯೋಚನೆ ಮಾಡಿದ್ದೇನೆ, ಇದು ಬಹುಸಂಸ್ಕೃತಿಯ ಒಂದು ತೊಟ್ಟಿಲು ಅಂತ. ಈ ಸೌತ್ ಕೇಂದ್ರ ದಕ್ಷಿಣ ಕನ್ನಡ ಜಿಲ್ಲೆ, ಒಂದು ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಿದ ಕೂಡಲೇ ನಾನು ಅವಿಭಜಿತ ದಕ್ಷಿಣ ಕನ್ನಡ ಇಟ್ಕೊಂಡು ಮಾತಾಡ್ತಾ ಇದ್ದೇನೆ. ಇದನ್ನು ಇದು ಭಾಳ ಪವಾಡದಿಂದ, ಇಲ್ಲದಿದ್ದರೆ ಭಾಳ ದೊಡ್ಡ ಸರ್ಕಾರದ ನೆರವಿನಿಂದ ಇಲ್ಲಿಯ ಈ ನಾಡು ಈ ಈ ಪ್ರದೇಶವನ್ನು ಕಟ್ಟಿದ್ದಲ್ಲ. ಇಲ್ಲಿಯ ಬಂಟರು, ಇಲ್ಲಿಯ ಬಿಲ್ಲವರು, ಇಲ್ಲಿಯ ಕ್ರಿಶ್ಚಿಯನ್ರು, ಇಲ್ಲಿಯ ಮುಸ್ಲಿಮರು ಕೂಡಿ ಕಟ್ಟಿದ್ದು ಈ ನಾಡನ್ನು. ಇದನ್ನು ಅಂಥದ್ದು ಒಂದು ಒಂದು ನಾನು ಭಾಳ ಹಿಂದೆ ಒಂದು ಪ್ರಜಾವಾಣಿ ಕಾಲಂ ಬರೆದಿದ್ದೆ, ಕೂಡಿ ಕಟ್ಟಿದ್ದನ್ನು ಒಡೆದು ಮುರಿದರು ಅಂತ. ಇವತ್ತು ನಾನು ಅದನ್ನು ಒಡೆದು ಮುರಿಯಲಾಗ್ತಾ ಇದೆ. ನಾನು ಬಹುಶಃ ನನ್ನ ಕೆಲವು ಭಾಷಣಗಳನ್ನು ಕೇಳಿದವರಿಗೆ ರಿಪಿಟಿಷನ್ ಅಂತ ಅನಿಸ್ಬೋದು. ನಾನು ಬಹುಸಂಸ್ಕೃತಿಯ ಬಗ್ಗೆ ಮಾತನಾಡುವ ಕೆಲವು ಉದಾಹರಣೆಗಳನ್ನು ಕೊಡ್ತೇನೆ. ಒಂದು ನಿಮಗೆ ಮಂಗಳೂರು ಮಲ್ಲಿಗೆ. ಮಂಗಳೂರು ಮಲ್ಲಿಗೆಯನ್ನು ಬೆಳೆಯುವವರು ಬಹುಸಂಖ್ಯಾತರು ಕ್ರಿಶ್ಚಿಯನ್ರು, ನಿಮಗೆ ಗೊತ್ತಿದೆ. ಆದರೆ ಅವರು ಮುಡಿಯುವುದಿಲ್ಲ, ಅವರ ಮಹಿಳೆಯರು ಕಡಿಮೆ. ಅದನ್ನು ಮಾರಾಟ ಮಾಡುವವರು ಬ್ಯಾರಿಗಳಂತ ಹೇಳುವವರು ಮುಸ್ಲಿಂ ವ್ಯಾಪಾರಿಗಳು, ಅದನ್ನು ಮುಡಿಯುವವರು ಹಿಂದೂಗಳು.
ಇದು ಬಹುಸಂಸ್ಕೃತಿ. ಬೆಳೆಯುವವರು, ಮಾರುವವರು, ಮುಡಿಯುವವರು ಬೇರೆ ಬೇರೆ ಇರ್ತಾರೆ. ನಮ್ಮ ಬೌದ್ಧದ ಸಂಸ್ಕೃತಿ, ಬಹುಸಂಸ್ಕೃತಿ ಇದೆಯಲ್ಲ, ಇದು ಮಂಗಳೂರು ಮಲ್ಲಿಗೆಯ ಸಂಸ್ಕೃತಿ. ಇದನ್ನು ಇದರ ಸುವಾಸನೆಯನ್ನು ಕೆಡಿಸ್ತಾ ಇದ್ದಾರೆ ಇವತ್ತು. ನೀವು ಇನ್ನೂ ಮುಂದೆ ಹೋದರೆ ಮೀನುಗಾರರು, ನೀವು ಬಹುಶಃ ನಾಡದೋಣಿಗಳ ದಿನಗಳಲ್ಲಿ ನಾನು ನೋಡಿದವನು, ಮೊಗವೀರ ಬಂಧುಗಳು ಕಡಲಿ ಹೋಗಿ ಮೀನು ಹಿಡಿದು ತರ್ತಾರೆ. ಅವರ ಹತ್ರ ಹೋಲ್ಸೇಲಾಗಿ ಪರ್ಚೇಸ್ ಮಾಡುವವರು ಮುಸ್ಲಿಂ ವ್ಯಾಪಾರಿಗಳು. ಅದರಿಂದ ಮತ್ತೆ ಚಿಲ್ಲರೆ ವ್ಯಾಪಾರದಲ್ಲಿ ಮೀನುಗಳನ್ನು ತಗೊಂಡು ಹೋಗು ಮನೆ ಮನೆಗೆ ಮಾರಾಟ ಮಾಡುವವರು ಮತ್ತೆ ಮೊಗವೀರ ಮಹಿಳೆಯರು. ಇದು ಕೂಡ ಕೂಡು ಸಂಸ್ಕೃತಿ. ನೀವು ಇಲ್ಲಿ ಯಾವುದೇ ಕೃಷಿ ಕೃಷಿಕರ ಮನೆಗೆ ಹೋಗಿ, ಅದು ಮಾವಿನ ಹಣ್ಣು ಇರ್ಬೋದು, ಹುಣಸೆ ಹಣ್ಣು ಹಣ್ಣು ಇರ್ಬೋದು, ಇಲ್ಲದೆ ತೆಂಗಿನಕಾಯಿ ಇರ್ಬೋದು, ಅಡಿಕೆ ಇರ್ಬೋದು, ಅಲ್ಲಿ ಅಲ್ಲಿ ಹೋಗಿ ಅದನ್ನು ಅದನ್ನು ಅವರಿಂದ ಖರೀದಿಸಿ ಮಾರಾಟ ಮಾಡುವವರು ಮುಸ್ಲಿಂ ವ್ಯಾಪಾರಿಗಳು. ನೀವು ಇಲ್ಲಿ ಒಂದು ಭೂತದ ಕೋಲಕ್ಕೆ ಹೋದರೆ ಅಲ್ಲಿ ಬಂಟರು ಇರ್ತಾರೆ, ಬಿಲ್ಲವರು ಇರ್ತಾರೆ, ಆಮೇಲೆ ನಲ್ಕೆದವರು ಇರ್ತಾರೆ, ಪಮ್ಮದರು ಇರ್ತಾರೆ, ಎಲ್ಲ ವರ್ಗದ ಜನ ಕೂಡಿ ಆ ಆ ಭೂತದ ಕೋಲವನ್ನು ನಡೆಸ್ತಾರೆ. ನೀವು ಇಲ್ಲಿ ಯಾವ ಸಂಸ್ಕೃತಿಗೆ ಹೋದರೂ, ಯಾವ ವ್ಯಾಪಾರಕ್ಕೆ ಹೋದರೂ, ಯಾವ ಸಾಮಾಜಿಕ ಸಂಬಂಧಗಳಿಗೆ ಹೋದರೂ ಇಂಥದ್ದೊಂದು ಕೂಡು ಸಂಸ್ಕೃತಿ ಈ ನೆಲದಲ್ಲಿ ಇತ್ತು. ನಾನು ಇತ್ತು ಅಂತ ನಾನು ಫಾಸ್ಟ್ ಟೆನ್ಸಲ್ಲಿ ಬಳಸ್ತಾ ಇದ್ದೇನೆ ಅದನ್ನು. ಆದರೆ ಅದಕ್ಕೆ ಹೇಳಿದ್ದು ನಾನು, ಕೂಡಿ ಕಟ್ಟಿದ್ರು ಇದನ್ನು. ಇಲ್ಲಿಯ ನೀವು ಈಗ ಇಂಥ ಒಂದು ದೊಡ್ಡ ಹಾಲ್, ಇದು ಕ್ರೈಸ್ತ ಸಮುದಾಯ ನಿರ್ಮಾಣ ಮಾಡಿದ್ದು. ನೀವು ಮಂಗಳೂರಿಗೆ ಹೋಗಿ, Udupi ಗೆ ಹೋಗಿ ದೊಡ್ಡ ದೊಡ್ಡ ಸಮುದಾಯ ಭವನಗಳು ಇಂಥದ್ದು, ಮುಖ್ಯವಾಗಿ ಶಿಕ್ಷಣ ಸಂಸ್ಥೆಗಳು, ಆಸ್ಪತ್ರೆಗಳನ್ನು ಕಟ್ಟಿದವರು ಕ್ರೈಸ್ತ ಸಮುದಾಯದವರು. ಇವಲ್ಲಿ ಇಲ್ಲಿಂದ ಗಲ್ಫ್ಗೆ ಹೋಗಿ ಹೋಗಿ ಬೇರೆ ಬೇರೆ ವಿದೇಶಕ್ಕೆ ಹೋಗಿ ಅಲ್ಲಿಂದ ದುಡ್ಡು ತಂದು ಇಲ್ಲಿಯ ಇಲ್ಲಿ ಇಲ್ಲಿಯ ಆರ್ಥಿಕತೆಯನ್ನು ಕಟ್ಟಿದವರು ಮುಸ್ಲಿಮರು, ಬಂಟರು, ಬ್ಯಾರಿಗಳು ಎಲ್ಲರೂ. ಮುಂಬೈಗೆ ಹೋಗಿ ಹೋಟೆಲ್ ಮಾಡಿದರು, ಐದು ಬ್ಯಾಂಕ್ಗಳನ್ನು ಕಟ್ಟಿದ್ರು. ಇದೆಲ್ಲವನ್ನು ಮಾಡಿರೋದು ಹೊಡೆದಾಟ ಬಡಿದಾಟ ಮಾಡಿ, ರಕ್ತ ಹರಿಸಿ, ಪರಸ್ಪರ ಜಗಳಾಡಿ ದ್ವೇಷದಿಂದ ಕಟ್ಟಿದ್ದಲ್ಲ, ಪರಸ್ಪರ ಪ್ರೀತಿಯಿಂದ ಕಟ್ಟಿರೋದು ಇದು. ಇದು ಬಹುಸಂಸ್ಕೃತಿ ನಮ್ಮ. ಇವತ್ತು ಇದನ್ನು ಒಡೆದಾಕ್ತಾ ಇದ್ದಾರೆ. ಒಮ್ಮೊಮ್ಮೆ ನನಗೆ ಅನಿಸುತ್ತೆ, ಈ ನೆಲದ ಮುಖ್ಯ ಸಂಸ್ಕೃತಿ ಆದ ಬಹುಸಂಸ್ಕೃತಿ ಇಲ್ಲಿಗೆ ಶಾಪ ಆಗಿ ಹೋಯ್ತಾ ಏನು ಅಂತ ನಾನು ನೋಡಿದ್ದೇನೆ. ಎಂಬತ್ತ ನೀವು ಇಲ್ಲಿಯ ಕೋಮುವಾದದ ಬೀಜ ಇಡೀ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಕೋಮುವಾದದ ಬೀಜ ಹಾಕಿರುವುದು ಬಾಬ್ರಿ ಮಸೀದಿಯ ಧ್ವಂಸದ ನಂತರ, ತೊಂಬತ್ತೆರಡರ ನಂತರ. ಆದರೆ ಕರ್ನಾ ದಕ್ಷಿಣ ಕನ್ನಡದಲ್ಲಿ ಇದರ ಬೀಜ ಎಂಬತ್ತರ ದಶಕದಲ್ಲೇ ಬಿತ್ತಿತ್ತು.
ನಾವು ಕೆಲವೊಂದು ಸಾರಿ ಬಹುತ್ವವನ್ನು ಏಕತೆಯನ್ನಾಗಿ ಮಾಡಿಬಿಡ್ತೇವೆ. ಏಕತೆಯನ್ನು ಎಲ್ಲಿ ಏಕತೆ ಬೇಕಾಗಿರ್ತದೆ ಅಲ್ಲಿ ಬಹುತ್ವವನ್ನು ತರಲಿಕ್ಕೆ ಶುರು ಮಾಡ್ತೇವೆ. ಹಾಗಾಗಿ ಬಹುತ್ವ, ಐಕ್ಯತೆ ಮತ್ತು ಏಕತೆಯ ನಡುವಿನ ವ್ಯತ್ಯಾಸ ಏನು ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ನಮಗೆ ಏಕತೆ ಭಾರತಕ್ಕೆ ಅಗತ್ಯ ಇಲ್ಲ, ಬಹುತ್ವ ಅಗತ್ಯ ಇದೆ, ಐಕ್ಯತೆ ಅಗತ್ಯ ಇದೆ. ಐಕ್ಯತೆ ಮತ್ತು ಏಕತೆಯ ನಡುವೆ ಇರುವ ವ್ಯತ್ಯಾಸವನ್ನು ನಾವು ಅರ್ಥ ಮಾಡ್ಕೊಳ್ಳದೇ ಇದ್ದರೆ ಇವತ್ತು one India, one Bharat, one election ಇವನ್ನ ಯಾವುದನ್ನು ನಮ್ಗೆ ಎದುರಿಸ್ಲಿಕ್ಕೆ ಆಗೋದಿಲ್ಲ. ಯಾತಕ್ಕೆ ಅಂದರೆ ಅವರು ಎಷ್ಟು ಸುಳ್ಳುಗಳನ್ನು ಐಕ್ಯತೆಯನ್ನು ಮುರಿಲಿಕ್ಕೆ, ಏಕತೆಯನ್ನು ಸಾಧಿಸಲಿಕ್ಕೆ ಯಾವ್ಯಾವ ವಿಧದಲ್ಲಿ ಬಹುತ್ವವನ್ನು ಕೊಲ್ತಾ ಇದ್ದಾರೆ ಏಕತೆಯ ಹೆಸರಿನಲ್ಲಿ ಅನ್ನೋದು ನಮಗೆ ಅರ್ಥ ಆಗೋದಿಲ್ಲ. ಇದಕ್ಕೆ ಕೆಲವು ಉದಾಹರಣೆಗಳನ್ನು ನಮ್ಮ ಚರಿತ್ರೆ, ಯಾಕೆಂದರೆ ಭಾರತಕ್ಕೆ ಭಾರತ ಅಂತ ಅಂತ ಕರೆದಾದರೆ ಇದಕ್ಕೆ ಇರೋದು ನೂರ ಇಪ್ಪತ್ತೈದು ವರ್ಷದ ಇತಿಹಾಸ ಮಾತ್ರ. ಹದಿನೆಂಟುನೂರ ಅರವತ್ತರಲ್ಲಿ ಮೊದಲ ಸ್ವಾತಂತ್ರ್ಯ ಸಂಗ್ರಾಮವನ್ನು ದಮನಗೊಳಿಸಿ ಬ್ರಿಟಿಷ್ ಪ್ರಭುತ್ವ, ಬ್ರಿಟಿಷ್ ರಾಜ್, ಬ್ರಿಟಿಷ್ ಇಂಡಿಯಾ ಇಲ್ಲಿ ಬಂದಮೇಲೆ ಭಾರತದಲ್ಲಿ ನಮ್ಗೆ ಇಡೀ ಭೂಗೋಳ ನಮ್ಮ ಭಾರತ ಅನ್ನೋ ಒಂದು ಕಲ್ಪನೆ ನಮಗೆ ಬಂತು. ಈ ಮೊದಲ ಸ್ವಾತಂತ್ರ್ಯ ಸಂಗ್ರಾಮದ ಒಂದು ವಿಷಯವನ್ನು ನಾನು ನಿಮ್ಗೆ ಹೇಳ್ತೇನೆ. ಅದು ನಿಮಗೆ ಐಕ್ಯತೆ ಮತ್ತು ಬಹುತ್ವ ಅಂದರೆ ಏನು ಅನ್ನೋದ್ರ ಬಗ್ಗೆ ನಮಗೆ ತಿಳುವಳಿಕೆ ಮಾಡಿಕೊಡುತ್ತೆ. ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಆದದ್ದು ಯಾವ ಕಾರಣಕ್ಕೆ ಅಂತ ನಿಮ್ಗೆ ಗೊತ್ತಿದೆ. ಬ್ರಿಟಿಷರು ಮುಸ್ಲಿಂ ಸೈನಿಕರು ಮತ್ತು ಹಿಂದೂ ಸೈನಿಕರು ಒಟ್ಟಾಗಿ ತಮ್ಮ ವಿರುದ್ಧ ನಿಲ್ತಾರೆ, ನಿಲ್ಬೋದಾದ ಸಾಧ್ಯತೆ ಇದೆ ಅಂತ ಹೇಳಿ ತಮ್ಮ ಸೈನಿಕರ ಪಡೆಯನ್ನು, ತಮ್ಮ ಸಿಪಾಯಿಗಳನ್ನು ಮತದ ಆಧಾರದಲ್ಲಿ ಒಡೆದು ತಮಗೆ ಬಂದಿರುವ ಪ್ರ ಬರ್ಬೋದಾದ ಪ್ರತಿರೋಧವನ್ನು ಏರ್ಪಡಿಸಲಿಕ್ಕೆ ಒಂದು ಹುನ್ನಾರವನ್ನು ಮಾಡಿದರು. ಆ ಹುನ್ನಾರವನ್ನು ಸಹಿಸದೆ, ನಿಮಗೆ ಗೊತ್ತಿಲ್ಲ, ಆ ಹುನ್ನಾರವನ್ನು ಸಹಿಸದೆ ಭಾರತ ಅಥವಾ ಈ ಬ್ರಿಟಿಷ್ ರಾಜ್ಯನ ಎದುರಿಸಲಿಕ್ಕೆ ಬೇಕಾದ ಒಂದು ಪ್ರಭುತ್ವ ಇರಲಿಲ್ಲ. ಕೊನೆಗೆ ಇದ್ದದ್ದು ಆಗ ದೊಡ್ಡ ಪ್ರಾಂತ್ಯವನ್ನು ಒಂದು ಅಂತ ಕಾಣಲಿಕ್ಕೆ ಇದ್ದದ್ದು ಆಗಾಗಲೇ ನಶಿಸಿ ಹೋಗ್ತಾ ಇದ್ದ ಮೊಘಲರ ಬಹದ್ದೂರ್ ಶಾ ಜಫರ್ ದೆಹಲಿಯಲ್ಲಿ. ಬಹದ್ದೂರ್ ಶಾ ಜಫರ್ ಈಸ್ಟ್ ಇಂಡಿಯಾ ಕಂಪನಿಗೆ ಹೆದರಿಕೊಂಡು ದೆಹಲಿಯ ಅರಮನೆಯಲ್ಲಿ ಅಡಗಿಕೊಂಡು ಕೂತ್ಕೊಂಡಿದ್ದ. ಇನ್ನು ಹೀಗೆ ಕೂತ್ಕೊಂಡ್ರೆ ಆಗೋದಿಲ್ಲ ಅಂತ ಹೇಳಿ ಅನೇಕ ಪ್ರಾಂತ್ಯಗಳ ಹಿಂದೂ ಸೇನಾಧಿಕಾರಿಗಳು ಸೇರಿ ನಮಗೆ ಈಗ ಇರೋದು ಐಕ್ಯತೆ ಬೇಕಾಗಿರೋದು, ಈ ಐಕ್ಯತೆಯ ಸಂಕೇತ ಒಂದು ಭಾರತದ ಸಾಮ್ರಾಜ್ಯ ಅನ್ನೋದಾದರೆ ಅದು ಮೊಘಲ್ ಶಾ ಜಫರ್ ಅಂತ ಹೇಳಿ ಶಾ ಜಫರ್ನ ಹತ್ರ ಹೋಗಿ ಅವರನ್ನು ಮನೆಯಿಂದ ಒಳಗೆ ಎಳ್ಕೊಂಡು ಬಂದು ನಿಮ್ಮ ಪರವಾಗಿ ನಾವು ಹೋರಾಟ ಮಾಡ್ತೇವೆ, ನೀವು ನಮ್ಮ ಮುಂದೆ ನಿಮ್ಮ ಹೆಸರಲ್ಲಿ ನಾವು ಹೋರಾಟ ಮಾಡ್ತೇವೆ ಅಂತ ಹಿಂದೂ ಸೈನಿಕರು ಶಾ ಜಫರ್ನ ನೇತೃತ್ವದಲ್ಲಿಟ್ಕೊಂಡು ಆ ಸೈನ್ಯಕ್ಕೆ ಕರ್ನಾಟಕದಿಂದ ನೂರ ಐವತ್ತು ಮಂದಿ ಹೋಗಿದ್ದಾರೆ, ಭಾರತದಾದ್ಯಂತಿಂದ ಸಿಪಾಯಿಗಳು ಹೋಗಿದ್ದಾರೆ, ಹೋಗಿ ಬ್ರಿಟಿಷರನ್ನು ಎದುರಿಸಿದ್ದು. ಇದು ವಿವಿಧತೆ ಮಾತ್ರ ಅಲ್ಲ, ಇದು ಬಹುತ್ವ ಅಲ್ಲ, ಬಹುತ್ವ ಮತ್ತು ಐಕ್ಯತೆ. ಪ್ರಥಮ ಬಾರಿಗೆ ಭಾರತದಲ್ಲಿ ನಾವು ಬಹುತ್ವದೊಡನೆ ಐಕ್ಯತೆಯನ್ನು ಸಾರ್ತೇವೆ ಅಂತ ಸಾರಿದ ಒಂದು ಐತಿಹಾಸಿಕ ಘಟನೆ ಅದು. ಈ ಐತಿಹಾಸಿಕ ಘಟನೆಯನ್ನು ಹೊಸಕಿ ಆಗಿದ ನಂತರ ಬ್ರಿಟಿಷರು ಏನು ಮಾಡಿದರು, ಇನ್ನು ಈ ರೀತಿಯ ಐಕ್ಯತೆ ಸಾಧ್ಯತೆ ಇರುತ್ತೆ ಅಂದರೆ ಇದನ್ನು ಖಚಿತವಾಗಿ ಒಡಿಬೇಕು ಅಂತ ಹೇಳಿ ಭಾರತದಲ್ಲಿ ಹಿಂದೂಗಳು, ಮುಸ್ಲಿಮರು ಮತ್ತು ಕ್ರಿಶ್ಚಿಯನ್ರು ಅನ್ನೋ ಒಂದು ಪಂಗಡವನ್ನು ಸ್ಥಾಪಿಸಲಿಕ್ಕೆ ಇಷ್ಟಪಟ್ಟರು. ಆದರೆ ಸಮಂದು ದೊಡ್ಡ ಸಮಸ್ಯೆ ಇತ್ತು. ಇವತ್ತು ನಾವೇನು ದೊಡ್ಡ ಹಿಂದೂಗಳು ಅಂತ ಹೇಳ್ಕೊಳ್ತೇವೆ, ಹದಿನೆಂಟುನೂರ ಅರವತ್ತರ ಸಮಯಕ್ಕೆ ಯಾರೂ ತಮ್ಮನ್ನು ಹಿಂದೂಗಳು ಅಂತ ಹೇಳ್ಕೊಳ್ತಾ ಇರಲಿಲ್ಲ. ಹಿಂದೂ ಅನ್ನೋದು ಭೌಗೋಳಿಕ ಒಂದು ವಿಶ್ಲೇಷಣೆ ಆಗಿತ್ತು. ಹಿಂದ್ ನದಿಯ ಆಚೆ ಅಂದರೆ ಸಿಂಧ್ ನದಿಯ ಈಚೆ ಇರುವ ಭೌಗೋಳಿಕ ಪ್ರಾಂತ್ಯಕ್ಕೆ ಹಿಂದೂಸ್ತಾನ ಅಂತ ಕರೀತಾ ಇದ್ರು, ಇಲ್ಲಿರುವವರು ಹಿಂದೂಗಳು ಅಂತ ಕರೀತಾ ಇದ್ರೆ ಹೊರತು ಅದಕ್ಕೆ ಮತದ ಧರ್ಮದ ಸಂಕೇತ ಇರಲಿಲ್ಲ. ಯಾರೂ ತಮ್ಮನ್ನು ಹಿಂದೂಗಳು ಅಂತ ಹೇಳ್ಕೊಳ್ತಾ ಇರಲ್ಲ. ಇವತ್ತು ಯಾರು ಹಿಂದೂಗಳು ಅಂತ ಹೇಳ್ತಾರೋ ಅವರು ತಮ್ಮ ಜಾತಿಯನ್ನು ಹೇಳ್ಕೊಳ್ತಾ ಇದ್ರು, ತಮ್ಮ ವರ್ಣವನ್ನು ಹೇಳ್ಕೊಳ್ತಿದ್ರು, ಕೀಳು ಮೇಲು ಕೀಳುಗಳನ್ನ ಹೇಳ್ಕೊಳ್ತಾ ಇದ್ರೆ ಹೊರತು ನಾವು ಮತದ ಹೆಸರನ್ನು ಹಿಂದೂ ಅಂತ ಹೇಳ್ಕೊಳ್ತಿರ್ಲಿಲ್ಲ.
ಇದನ್ನು ಒಡಿಲಿಕ್ಕಾಗಿ ಬ್ರಿಟಿಷರು ಸೆನ್ಸಸ್ಸನ್ನು ಶುರು ಮಾಡಿದರು. ಹದಿನೆಂಟುನೂರ ಎಪ್ಪತ್ತೊಂಬತ್ತು ಎಪ್ಪತ್ತೊಂದರಲ್ಲಿ ಸೆನ್ಸಸ್ಸನ್ನು ಮಾಡಿದಾಗ ನೀವು ಹಿಂದುವೋ ಮುಸ್ಲಿಮರು ಅಂತ ಕರ್ನಾಟಕದ ವಿಜಾಪುರದ ಭಾಗದಲ್ಲಿ ಬಂದು ಕೇಳಿದಾಗ ನಮಗೆ ಗೊತ್ತಿಲ್ಲ ಸ್ವಾಮಿ ಅಂತೇಳಿ. ನೀನು ಹಿಂದೂ ಅಂದರೆ ನಾನು ಹಿಂದೂ ಅಲ್ಲ, ನೀನು ಮುಸ್ಲಿಂ ಅಂದರೆ ಮುಸ್ಲಿಂ ಅಲ್ಲ, ನೀನು ಯಾರು ಅಂದರೆ ನಾನು ನಾಥಪಂಥಿ ಅಂತ ಹೇಳ್ತಾ ಇದ್ರು, ನಾನು ಸಿದ್ಧ ಅಂತ ಹೇಳ್ತಾ ಇದ್ರು, ನಾನು ಇಂಥ ಸೂಫಿಯ ಸಂತನ ಆರಾಧಕ ಅಂತ ಹೇಳ್ತಾ ಇದ್ರು. ಯಾರು ಹಿಂದೂ ಮತ್ತು ಮುಸ್ಲಿಂ ಅಂತ ಹೇಳ್ತಾ ಇದ್ರು. ಆರ್ಯ ಸಮಾಜದವರು ಅವರು ಅವರ ಸದಸ್ಯರಿಗೆ ಒಂದು ಫರ್ಮಾನನ್ನು ಹೊರಡಿಸಿದರು, ನಾವು ಹಿಂದೂಗಳು ಅಂತ ಹೇಳಬಾರ್ದು, ನಾವು ಆರ್ಯ ಸಮಾಜಿಗಳು ಅಂತ ಹೇಳಬೇಕು. ಯಾಕೆಂದರೆ ಹಿಂದೂ ಧರ್ಮದಲ್ಲಿ ಜಾತಿ ವ್ಯವಸ್ಥೆ ಇದೆ, ನಾವು ಅದನ್ನು ಒಪ್ಪೋದಿಲ್ಲ, ಹಾಗಾಗಿ ನಾವು ಹಿಂದೂಗಳು ಅಂತ ಹೇಳ್ಕೊಳ್ಬಾರ್ದು. ಈ ಥರದ ಪರಿಸ್ಥಿತಿ ಇತ್ತು. ಅದೇ ಹತ್ತೇ ವರ್ಷದಲ್ಲಿ ಸೆನ್ಸಸ್ನಲ್ಲಿ ಬ್ರಿಟಿಷ್ನವರು ಎರಡೇ ಎರಡು, ಹಿಂದೂ ಅಥವಾ ಮುಸ್ಲಿಂ, ನೀನು ಯಾರು ಹಿಂದೂ ಯಾರು ಮುಸ್ಲಿಂ ಅಂತ ಹೇಳಲಿಕ್ಕೆ ಅವರದೇ ಆದ ಒಂದು ಏಕ ಸಂಸ್ಕೃತಿಯನ್ನು ತಂದರು. ಆ ಮೂಲಕ ಪ್ರಥಮ ಬಾರಿಗೆ ಭಾರತದಲ್ಲಿ ಇಷ್ಟು ಹಿಂದೂಗಳಿದ್ದಾರೆ, ಇಷ್ಟು ಮುಸ್ಲಿಮರಿದ್ದಾರೆ ಅನ್ನೋ ಮತ್ತು ಇಷ್ಟು ಸಿಖ್ಖರಿದ್ದಾರೆ ಅಂತ. ಸಿಖ್ಖರು ಕೂಡ ತಮ್ಮನ್ನು ಏಕರೂಪಿಯಾದ ಸಿಖ್ಖರು ಅಂತ ಅಂದ್ಕೊಳ್ತಿರಲಿಲ್ಲ. ಎಷ್ಟು ಬಹುತ್ವ ಇತ್ತು ಸಿಖ್ಖರಲ್ಲಿ ಅನ್ನೋದನ್ನು ಒಡೆದು ಹಾಕಿ ಎಂಬತ್ನಾಲ್ಕರಲ್ಲಿ ಭಾರತದಲ್ಲಿ ಹಿಂದೂ, ಮುಸ್ಲಿಂ, ಸಿಖ್ ಅನ್ನುವಂಥ ಮತ ಪ್ರಭೇದವನ್ನು ಬ್ರಿಟಿಷರು ತಂದರು. ಇದು ಬಹುತ್ವವನ್ನು ಏಕತೆಯಲ್ಲಿ ಒಡೆಯುವ ಒಂದು ಮಾರ್ಗ ಅಂತ. ಇದು ಐಕ್ಯತೆಗೊಳ್ಳಲಿಕ್ಕೆ ಮುಂದೆ ಎಷ್ಟು ಕಷ್ಟ ಆಯಿತು. ಈ ರೀತಿಯ ಏಕತೆಯನ್ನು ತಂದು ಬಹುತ್ವವನ್ನು ಒಡೆದ ಕಾರಣಕ್ಕಾಗಿ ಈ ಕೋಮು ಸೌಹಾರ್ದ ಮತ್ತು ಕೋಮು ಸಂಬಂಧ ಅನ್ನೋದು ಒಂದು ದೊಡ್ಡ ಚಳವಳಿಯನ್ನೇ ಭಾರತದಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಕಟ್ಟಬೇಕಾಯಿತು. ನಮ್ಮ ಸ್ವಾತಂತ್ರ್ಯ ಚಳವಳಿಯ ನಾಲ್ಕು ಮುಖ್ಯ ಚಳವಳಿಗಳು, ಒಂದು ಜಾತಿ ವಿರುದ್ಧ ಚಳವಳಿ, ಒಂದು ಮಹಿಳೆಯರ ಹಕ್ಕಿನ ಚಳವಳಿ, ಇನ್ನೊಂದು ರೈತರು ಗೇಣಿ ತನ್ನ ಭೂಮಿ ಹಕ್ಕಿಗಾಗಿನ ಚಳವಳಿ, ನಾಲ್ಕನೆಯದು ಕೋಮು ಸೌಹಾರ್ದದ ಚಳವಳಿ. ಆ ಕೋಮು ಸೌಹಾರ್ದದ ಚಳವಳಿಯ ಪ್ರಾಮುಖ್ಯತೆ ಏನು ಅಂತಂದರೆ, ಮತಧರ್ಮಗಳಲ್ಲಿರುವ ಬಹುತ್ವವನ್ನು ಉಪಯೋಗಿಸ್ಕೊಂಡು ಹಿಂದೂ ಅನ್ನೋದ್ರ ಸ ಒಂದು ಮತದಲ್ಲಿ ಒಂದು ಸಂಪ್ರದಾಯ ಇಲ್ಲ, ಅನೇಕ ಸಂಪ್ರದಾಯಗಳಿವೆ. ಆ ಸಂಪ್ರದಾಯಗಳಿಗೆ ವೈವಿಧ್ಯತೆ ಇದೆ. ಆ ವೈವಿಧ್ಯತೆಯನ್ನು, ಆ ಬಹುತ್ವವನ್ನು ಕಾಪಾಡಿಕೊಂಡ್ರೆ ಮಾತ್ರ ನಮ್ಮಲ್ಲಿ ಬಂಧುತ್ವ, ಸಹೋದರತ್ವ ಇರಲಿಕ್ಕೆ ಸಾಧ್ಯ. ಅದನ್ನು ಏಕರೂಪಕ್ಕೆ ತಂದರೆ, ಹಿಂದೂ ಅಂತ ಮಾಡಿದರೆ ಇಲ್ಲಿ ಹೊಡೆದಾಟಗಳು ಅಶಾಂತಿ ಆಗ್ತದೆ ಅನ್ನೋ ಕಾರಣಕ್ಕಾಗಿ ಒಂದು ದೊಡ್ಡ ಬಹುತ್ವವನ್ನು ಉಳಿಸ್ಕೊಳ್ಬೇಕು, ಆದರೆ ಸಹೋದರತ್ವದ ಐಕ್ಯತೆಯನ್ನು ಕಾಪಾಡ್ಕೊಳ್ಬೇಕು ಅಂತ ಹತ್ತೊಂಬತ್ತು ನೂರ ತೊಂಬತ್ತರ ದಶಕದಿಂದಲೇ ಭಾರತದಲ್ಲಿ ಈ ಕೋಮು ಸೌಹಾರ್ದ ಚಳವಳಿ ಇತ್ತು. ಇವತ್ತು ನಾವೆಲ್ಲ ಏನೆಲ್ಲ ಕೆಲಸ ಮಾಡ್ತಿದ್ದೇವೆ ಅಥವಾ ಮಾನವ ಬಂಧುತ್ವ ವೇದಿಕೆಯಿಂದ ಏನು ಕೆಲಸ ಮಾಡ್ತಿದ್ದೇವೆ, ಅದಕ್ಕೆ ನಮಗೆ ನೂರ ಇಪ್ಪತ್ತೈದು ವರ್ಷಗಳ ಇತಿಹಾಸ ಇದೆ ಅನ್ನೋದನ್ನು ನಾವು ಗಮನಿಸಬೇಕು.
ನಮ್ಮ ಚಿಂತನೆ ಒಳಗೆ ಬುದ್ಧ ಇದ್ದಾನೆ, ಬಸವಣ್ಣ ಇದ್ದಾನೆ, ಅಂಬೇಡ್ಕರ್ ಇದ್ದಾರೆ, ಪೆರಿಯಾರ್ ಇದ್ದಾರೆ, ನಾರಾಯಣಗೌಡ ಇದ್ದಾರೆ, ಕುದ್ಮುಲ್ ರಂಗರಾವ್ ಇದ್ದಾರೆ. ಇಂಥ ಮಹಾನ್ ದಾರ್ಶನಿಕರ ಚಿಂತನೆಗಳು ಎಲ್ಲದನ್ನೂ ಕೂಡ ಜನಮಾನಸಕ್ಕೆ ತಲುಪಿಸುವಂಥದ್ದು.
ಮತ್ತು ಸಾಮಾಜಿಕವಾಗಿ ತುಳಿತಕ್ಕೊಳಗಾಗಿರುವ, ಅನ್ಯಾಯಕ್ಕೊಳಗಾಗಿರುವ ಜನವರ್ಗಕ್ಕೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ, ವೈಚಾರಿಕವಾಗಿ ಅವರನ್ನು ಅಭಿವೃದ್ಧಿಪಡಿಸುವುದು ನಮ್ಮ ವೇದಿಕೆಯ ಪರಮ ಆಶಯ. ಇದಕ್ಕೆ ಪೂರಕವಾಗಿ ನಾವು ಅನೇಕ ತರಬೇತಿ ಕೇಂದ್ರಗಳನ್ನು ಮತ್ತು ಕೋಚಿಂಗ್ ಕ್ಲಾಸ್ಗಳನ್ನು, ಎಲ್ಲ ಬಡ ಮಕ್ಕಳಿಗೆ ಉಚಿತ ತರಬೇತಿ ತರಬೇತಿ ಕೋಚಿಂಗ್ ಕ್ಲಾಸ್ಗಳನ್ನು, I A S ಇರ್ಬೋದು, ಕೆ ಎ ಎಸ್ ಇರ್ಬೋದು, ಪಿ ಡಿ ಒ ಇರ್ಬೋದು, ಯಾವುದೇ ಸರ್ಕಾರಿ ಹುದ್ದೆ ಇರ್ಬೋದು, ಅದನ್ನೆಲ್ಲದನ್ನು ಕೂಡ ನಮ್ಮ ತರಬೇತಿ ಕೇಂದ್ರದಲ್ಲಿ ನಾವು ತರಬೇತಿ ಮಾಡಿಸ್ತೀವಿ. ಅದು ಪೊಲೀಸ್, ಸೈನಿಕ, ನೀವು ಯಾರಿಂದಲೂ ನಾವು ಐದು ರೂಪಾಯಿ ಇಸ್ಕೊಳ್ಳೋದಿಲ್ಲ. ಎಲ್ಲ ಖರ್ಚನ್ನು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರೇ ಅದನ್ನು ಭರಿಸ್ತಿದ್ದಾರೆ ಅನ್ನೋದು ನಮ್ಮೆಲ್ಲರ ಹೆಮ್ಮೆ ಮಾತದು. ಬಹುಶಃ ಇಡೀ ಕರ್ನಾಟಕದ ಸಂದರ್ಭದೊಳಗೆ ಈ ಥರದ ಒಂದು ವೈಚಾರಿಕ ಭಿತ್ತಿ ಒಂದನ್ನು ಈ ನೆಲದೊಳಗೆ ಇವತ್ತು ವಿಸ್ತರಿಸಿರುವಂಥ ಈ ವೇದಿಕೆಯ ರಾಜ್ಯ ಸಂಚಾಲಕನಾಗಿ ಕೆಲಸ ಮಾಡ್ತಿರುವುದು ನನಗೆ ಅತ್ಯಂತ ಸಂತೋಷದ ಮತ್ತು ಸಂಭ್ರಮದ ಸಂಗತಿ ಅನ್ನುವಂಥದ್ದು ನನಗೆ ಹೆಮ್ಮೆಯ ಮಾತದು. ಸ್ನೇಹಿತರೆ, ನಮ್ಗೆ ಗೊತ್ತಿದೆ ಇವತ್ತು ಬಹುತ್ವದ ಸಾಂಸ್ಕೃತಿಕ ಬೇರುಗಳನ್ನು ಸಡಿಲಗೊಳಿಸುವ ಕೆಲಸಗಳು ಇವತ್ತು ನಡೀತಾ ಇದ್ದಾವೆ. ಬಹುಶಃ ನಮ್ಮ ಇಡೀ ಭಾರತೀಯ ಪರಂಪರೆ ನಾವು ಗಮನಿಸಿದರೆ, ಸರ್ ಮಾ ಫಣಿರಾಜ್ ಅವರು ಮತ್ತು ಅಮೀನ್ ಮಟ್ಟು ಮಾತಾಡಿದ್ದನ್ನು ಗಮನಿಸ್ಕೊಂಡಿದ್ದೆ ನಾವು. ನಮ್ಮಲ್ಲಿ ಬಹುಕಾಲದಿಂದಲೂ ಕೂಡ ಬಹುತ್ವದ ನೆಲೆಗಟ್ಟುಗಳೇ ನಮ್ಮಲ್ಲಿ ಇದ್ದಂಥದ್ದು. ಬಹುತ್ವ ಅಂದರೆ ಅದು ಸಾಂಸ್ಕೃತಿಕ ಬಹುತ್ವ ಇರ್ಬೋದು, ಭಾಷಿಕ ಬಹುತ್ವ ಇರ್ಬೋದು, ಜನಾಂಗಿಕ ಬಹುತ್ವ ಇರ್ಬೋದು, ಪ್ರಾದೇಶಿಕ ಬಹುತ್ವ ಇರ್ಬೋದು. ಈ ಎಲ್ಲ ನಮ್ಮ ಸಂವಿಧಾನವೇ ಬಹುತ್ವವನ್ನು ಒಪ್ಕೊಂಡಿದೆ. ಈ ಬಹುತ್ವದವನ್ನು ನಾಶಗೊಳಿಸಿ ಏಕತ್ವವನ್ನು ಪ್ರತಿಪಾದಿಸುವಂಥ ಒಂದು ಹುನ್ನಾರ ನಡೀತಿದೆ. ಅದರ ಉದ್ದೇಶ ಏನಂತಂದರೆ, ಬಹುತ್ವಗಳನ್ನು ಇಲ್ಲವಾಗಿಸಿದ್ರೆ ಒಂದು ದೇಶ, ಒಂದು ಚುನಾವಣೆ, ಒಂದು ಪಕ್ಷ, ಒಬ್ಬ ವ್ಯಕ್ತಿ ಎನ್ನುವಂಥದ್ದನ್ನು ಪ್ರತಿಪಾದಿಸುವಂಥ ಒಂದು ಸಾಂಸ್ಕೃತಿಕ ರಾಜಕಾರಣ, ರಾಜಕೀಯ ರಾಜಕಾರಣ ನಡೀತಿರುವ ಕಾಲದ ಹೊತ್ತಿಗೆ ಮಾನವ ಬಂಧುತ್ವ ವೇದಿಕೆ ಎಲ್ಲರನ್ನು ಕೂಡ, ಎಲ್ಲ ಜನವರ್ಗವನ್ನು ಕೂಡ ಒಟ್ಟುಗೂಡಿಸ್ಕೊಂಡು ಅದು ಮುಂದಕ್ಕೆ ಸಾಗುವಂಥದ್ದನ್ನು ನಾವು ಗಮನಿಸ್ತಾ ಹೋಗ್ತೀವಿ. ನಾವು ಬ್ರಿಟಿಷರ ಕಾಲದಿಂದಲೂ ಕೂಡ ನಮ್ಮ ನಡುವೆ ಹೇಗೆ ರಾಜಕಾರಣ ನಡ್ಕೊಂಡು ಬಂದಿದೆ ಅನ್ನೋದನ್ನು ತುಂಬ ಸೂಕ್ಷ್ಮ ಹೇಳಿದರು. ಇವತ್ತು ಪುರೋಹಿತಶಾಹಿ ಮತ್ತು ರಾಜಶಾಹಿ ಈ ಎರಡುಗಳ ಒಂದು ಅನೈತಿಕ ಸಮ್ಮಿಲನದಿಂದ ನಾವು ಇವತ್ತು ಭಾಳ ದೊಡ್ಡ ಬೆಲೆಯನ್ನು ತೆತ್ತಿದ್ದೇವೆ. ನಾವು ಈ ದೇಶದೊಳಗೆ ಪ್ರಧಾನವಾಗಿ ಎರಡು ಧಾರೆಗಳನ್ನು ಗುರುತಿಸ್ತೇವೆ ನಾವು. ಒಂದು ದುಡಿಯುವ ವರ್ಗ, ಇನ್ನೊಂದು ದುಡಿಲಾರದ ವರ್ಗ. ಒಂದು ಬೆವರಿನ ವರ್ಗ, ಇನ್ನೊಂದು ಬೆವರ ಬೆವರದನೇ ಬದುಕುವಂಥ ಇನ್ನೊಂದು ವರ್ಗ. ಬೆವರದನೇ ಬದುಕುವಂಥ ವರ್ಗ ಏನಿದೆ ಅದು ಹಾಗೆ ಬದುಕಬೇಕಂದ್ರೆ ಎಲ್ಲ ಕಾಲಕ್ಕೆ ಅದು ಸುಳ್ಳುಗಳನ್ನು ಸೃಷ್ಟಿ ಮಾಡ್ತಾನೆ. ಆಯಾ ಕಾಲಕ್ಕೆ ಬೇಕಾದಂಥ ಮೌಢ್ಯಗಳನ್ನು ಬಿತ್ತುವ ಕೆಲಸವನ್ನು ಅದು ನಿರಂತರ ಮಾಡ್ಕೊತಾನೆ ಬರ್ತದೆ. ಈ ದುಡಿಯುವ ವರ್ಗ, ಅಂಬೇಡ್ಕರ್ ಹೇಳೋ ಬಗ್ಗೆ ದುಡಿಯುವ ವರ್ಗ ಹಸಿವಿನಿಂದ ಸಾಯಬಾರದು ಅಂತ ಹೇಳಿ. ದುರಂತಂದರೆ ಈ ದೇಶದೊಳಗೆ ದುಡಿಯುವ ವರ್ಗವೇ ಹಸಿವಿಂದ ಸಾಯ್ತಿದ್ದಾರೆ. ಇದಕ್ಕೆ ಕಾರಣ ನಮ್ಮೊಳಗಿರುವ ಮೌಢ್ಯ. ಹಾಗಾಗಿ ಈ ಆಧುನಿಕ ಕಾಲದ ಹೊತ್ತಿಗೆ ಹೊಸ ಹೊಸ ಮೌಢ್ಯಗಳನ್ನು ಬಿತ್ತುವಂಥ ಸಂದರ್ಭದೊಳಗೆ ಮಾನವ ಬಂಧುತ್ವ ವೇದಿಕೆ ಅದನ್ನು ಪ್ರಯೋಗಶೀಲವಾಗಿ ಅದನ್ನು ಜನರಿಗೆ ಹೇಳುವ ಪ್ರಯತ್ನವನ್ನು ಮಾಡುತ್ತೆ.
ನಮಗೆ ರಾಹುಕಾಲ ಗುಳಿ ಕಾಲ ಅನ್ನೋದು ಭಾಳ ಜನ ಇಂಜಿನಿಯರ್ ಡಾಕ್ಟರ್ಸ್ ಆದಂಥವ್ರು ಸಣ್ಣ ಕ್ಯಾಲೆಂಡರ್ ಜೋಮ್ನ ಇಟ್ಕೊಂಡಿರ್ತಾರೆ. ನಾವು ಏನಾರು ಹೇಳಿದ ಕೂಡಲೇ ಆ ಕ್ಯಾಲೆಂಡರ್ ತೆಗೆದು ರಾಹುಕಾಲ ಗುಳಿ ಕಾಲ ಅಂತಾರೆ. ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ರಾಹುಕಾಲದಲ್ಲೇ ಚುನಾವಣೆಗೆ ನಿಂತು ಮೂರು ಸಾರಿ ಗೆದ್ದಿದ್ದಾರೆ. ಚುನಾವಣೆಗೆ ಅವರು ಒಬ್ಬರೇ ಹೋಗಿ ನಾಮಿನೇಷನ್ ಫೈಲ್ ಮಾಡ್ತಾರೆ. ಒಂದು ಹೊಸ ವಾಹನ ತೆಗೆದುಕೋಬೇಕಾದ್ರೂ ರಾಹು ಕಾಲದಲ್ಲೇ ಹೋಗಿ ತೆಗೆದುಕೊತಾರೆ. ಅರ್ಧ ಅದರ ಉದ್ದೇಶ. ಮತ್ತು ಮಸಣದಲ್ಲಿ ಹೋಗಿ ನಾವು ವಿಚಾರ ಚಿಂತೆ ಚಿಂತನೆಗಳನ್ನು ಮಾಡ್ತಾ ಹೋಗ್ತೀವಿ. ಅಲ್ಲೇ ಅಡುಗೆ ಮಾಡ್ಕೊಂಡು ಊಟ ಮಾಡ್ತೀವಿ. ಸೂರ್ಯಗ್ರಹಣ ಆದ ಸಂದರ್ಭದೊಳಗೆ ಬೀದಿ ಒಳಗೆ ಊಟದ ವ್ಯವಸ್ಥೆ ಮಾಡಿಕೊಂಡು ನಾವು ಅವ್ರ ಜೊತೆ ಊಟ ಮಾಡಿದ್ದೇವೆ. ನಾವು ಯಾರೂ ಸತ್ತಿಲ್ಲ, ಬದುಕಿದ್ದೇವೆ. ಅರ್ಥಾತ್ ಈ ಮೌಢ್ಯಗಳನ್ನು ನಾವು ವೈಚಾರಿಕ ಚಿಂತನೆ ಮುಖ್ಯನ ಹೇಳಬೇಕಾದದ್ದು ನಮ್ಮ ನಡುವಿನ ಪರಮ ಮುಖ್ಯವಾದದ್ದು.